ಹಾಯ್, ನಮಸ್ತೆ, welcome back to yudvigowda's vlog. ನಾನಿವತ್ತು quick and easy sambar recipe ತೋರಿಸ್ತಾ ಇದ್ದೀನಿ. ಹಾಲು ಬಜ್ಜಿ, ಹಾಲು ಬಜ್ಜಿ, ಹಾಲು ಸಾಂಬಾರು ಏನು ಬೇಕಾದರೂ ಹೇಳ್ಬೋದು. ಅದಕ್ಕೆ ಒಂದು ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ಮತ್ತು ನಾನಿಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಜಜ್ಜಿ ತೊಗೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಬೇಕು ಅಂದರೆ ಜಾಸ್ತಿ ಬೇಕಿದ್ದರೂ ತೊಗೋಬೋದು. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ನಮ್ಮಮ್ಮ ಮಸಾಲೆ ಇಕ್ಕಿ ಸಾಂಬಾರು ಮಾಡ್ತಾರೆ. ಇದನ್ನು ನಮ್ಮಮ್ಮಂಗೆ ಯಾರೋ ಅವ್ರು ಗೊತ್ತಿರೋರು ಹೇಳ್ಕೊಟ್ಟಿದ್ದ ರೆಸಿಪಿ. ನಾನು ನನ್ನ ಮಗಳು ದೊಡ್ಡ ಮಗಳು ಬಾಣಂತನಕ್ಕೆ ಹೋದಾಗ ನಮ್ಮಮ್ಮ ಹೊರ್ಗಡೆನೂ ಕೆಲಸ ನೋಡಿ ಮಾಡಬೇಕು, ತೋಟ, ಹಸು, ಎಮ್ಮೆ ಮತ್ತು ಮನೇಲೂ ಕೆಲಸ ಮಾಡಬೇಕು ಅಂದ್ಬಿಟ್ಟು ಅವರು ಈ ಥರ ಮಾಡು, ಕ್ವಿಕ್ಕಾಗತ್ತೆ ಅಂತ ಹೇಳ್ಕೊಟ್ರು. ಸೊ ಅವಾಗಿಂದ ಈ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನು ಸಾಂಬಾರು ಪುಡಿ, ಸಾಂಬಾರು ಪುಡಿನ ಗಂಟಿಲ್ದಂಗೆ ನೀರಲ್ಲಿ ಕ್ಲೀನಾಗಿ ಕಲಿಸ್ಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ಒಗ್ಗರಣೆ ಮಾಡಿದ್ವಲ್ಲ ಅದರೊಳಗಡೆ ಹಾಕಬೇಕು. ಆಮೇಲೆ ಅದಕ್ಕೆ ಎಷ್ಟು ನೀರು ಬೇಕು ನೀರು ಹಾಕೋಬೋದು. ನಾನು ಆ ಕಪ್ಪಲ್ಲಿ ಮೂರು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದು ಕುದಿಯೋಷ್ಟರಲ್ಲಿ ಈ ಕಡೆ ನನ್ನ ಚಿಕ್ಕ ಮಗಳಿಗೆ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬೀಟ್ರೂಟ್ ತುರ್ದು ಹಾಕ್ಕೊಂಡಿದ್ದೀನಿ. ಮತ್ತು ಅಕ್ಕಿ, ಮೈಸೂರು ಬೇಳೆ ಇವೆರಡನ್ನೂ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಗಂಟೆ ಅಥವಾ ಒಂದೂವರೆ ಗಂಟೆ ನೆನೆಯೋಕೆ ಇಡ್ತೀನಿ. ಮತ್ತು ಅದು ವಿಷಲ್ ತೆಗೆದಾಗ ಸಾಫ್ಟಾಗಿ ಬರುತ್ತೆ ಅಂತ ನನ್ನ ಹತ್ರ ನೆನೆಸಿಡ್ತೀನಿ. ಮತ್ತು ರಾತ್ರಿ ಚಪಾತಿ ಮಾಡಿ ತವ ಎಣ್ಣೆ ಹಾಕದೆ ಹಂಗೆ ಇಟ್ಬಿಟ್ಟಿದ್ದೆ. ಸೊ ಅದಕ್ಕೆ ಇವಾಗ ಎಣ್ಣೆ ಹಾಕ್ಕೊಂಡು ಎತ್ತಿಡೋಣ ಅಂತ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಶೀಟ್ ಐರನ್ ಆಗಿರೋದ್ರಿಂದ ತುಕ್ಕೇನು ಬಂದಿಲ್ಲ. ಕಾಸ್ಟ್ ಐರನ್ ಆದರೆ ಬೆಳಗ್ಗೆ ಅಷ್ಟರಲ್ಲಿ ರಸ್ಟ್ ಹಿಡ್ದಂಗೆ ಆಗಲ್ಲೆಲ್ಲ ಚುಕ್ಕಿ ಚುಕ್ಕಿ ಥರ, ಅಂದರೆ ಕುಳಿ ಬಂದಿರೋ ಥರ ಆಗಿಬಿಟ್ಟಿರುತ್ತೆ. ಮತ್ತು ಅದು ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ. ಅದೊಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಕುದಿಬೇಕು. ಅದು ಚೆನ್ನಾಗಿ ಕುದಿ ಬಂದಮೇಲೆ ನಾನೊಂದು ಕಪ್ಪು ಹಾಲು ತೊಗೊಂಡಿದ್ದೀನಿ, ಪಾಕೆಟ್ ಹಾಲು ತೊಗೊಂಡಿದ್ದೀನಿ. ಸೊ ನೀವು ಎಮ್ಮೆ ಹಾಲು ಏನಾದರೂ ಹಾಕ್ಬೇಕಂದ್ರೆ ನೋಡ್ಬಿಟ್ಟು ಹಾಕೊಳ್ಳಿ, ಕಲರ್ ನೋಡಿದ್ರೇ ಗೊತ್ತಾಗತ್ತೆ. ಮತ್ತು ಹಾಲು ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೋದು. ಉಪ್ಪು ಹಾಕೊಂಡು ಉಪ್ಪು ಕರ್ಗೋ ಅಷ್ಟು ಕುದಿಸಿದ್ರೆ ಸಾಕು. ಹಾಲು ಹಾಕಿದ್ಮೇಲೆ ಒಂದು ಕುದಿ ಬಸ್ಬಿಟ್ಟು ಒಲೆ ಆಫ್ ಮಾಡಿದ್ರು ಸಾಕು. ಸಾಂಬಾರು ಟೇಸ್ಟಿಯಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ. ಮಸಾಲೆ ಯಾಕೆ ಮಾಡೋ ಸಾಂಬಾರನ್ನ ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.